ಬಾಯಿಂದ ಹಾಕಿ. ಇನ್ನೊಂದು ಸಾರಿ ಇನ್ನೊಂದು ಸಾರಿ ಆಡಿನ ಬಾಯಿಂದ ಏಕ ವಚನದಲ್ಲಿ ಹೆಣ್ಣು ಅಂತ ಯಾವತ್ತು ಉತ್ತರಿಸಿದಿರೋ ಮೂರ್ಖ.
ನನ್ನನ್ನೇ ಮೂರ್ಖನೆಂದು ಸಂಬೋಷಿಯ? ಸುಮ್ಮನೆ ನನ್ನ ಆ ಈ ಆಸೆ ಈಡೇರಿಸು, ಇಲ್ಲದಿದ್ದರೆ.
ಇಲ್ಲವಾದ್ರೆ ಏನು ಮಾಡುವೆ ಚಾಂಡಾಲ?
ಏ ಚಂಡಲನೆ, ಸುಮ್ಮನಿದ್ದರೆ ಹಕ್ಕು ಮೀರಿ ಮಾತನಾಡುವೆ. ಬಾರಲೆ ಬಿಲ್ಲನಿಗಿತ್ತೆ.
ದೂರ ಸರಿದು ನಿಂತು ಮಾತನಾಡು, ಇಲ್ಲವಾದ್ರೆ ಇದರಿಂದ ನಿನ್ನ ಮೈಲಿರುವ ಚರ್ಮವನ್ನು ಸುಲಿದು ಈ ಸಮಾಜ ಎದುರಿಗೆ ಮೆರವಣಿಗೆ ಮಾಡಬೇಕಾಗತ್ತೆ. ಮೊದಲು ಎಚ್ಚರವಾಗಿರ್ಲಿ.
ಲೇ ಚೊಕ್ಕಿನ ಎಣ್ಣೆ, ನನಗೆ ಮೆಟ್ಟಿನ ಬೆದರಿಕೆ ತೋರಿಸಿ ಎಚ್ಚರದ ಮಾತು ಬಿತ್ತರಿಸಿದೆಯಾ? ಬಾರಲೆ ಬಜಾರೆ.
ಏ ಪಾಪಿ, ಬಿಡು ನನ್ನ ಕೈಯನ್ನು. ಒಂದು ವೇಳೆ ಹಿಡಿದ ಕೈಯನ್ನು ಬಿಡದೆ ಹೋದ್ರೆ ಪರಿಸ್ಥಿತಿ ವಿರೂಪಕ್ಕೆ ಹೋಗ್ಬೇಕಾಗತ್ತೆ. ನೋಡು, ಹಿಂದೆ ನಿನಗೆ ಒಳ್ಳೆ ಪಾಠವನ್ನು ಕಲಿಸಿದ್ದೀವಿ. ಇನ್ನು ಮುಂದಾದ್ರೂ ಜೀವನದಲ್ಲಿ ಒಳ್ಳೆಯವನಾಗಿ ಬದುಕೋದನ್ನು ನೀನು ಕಲ್ತಿಕೋ.
ಧರ್ಮ ಸುಮತಿ, ಎಲ್ಲಿದೆ ಧರ್ಮ? ಧರ್ಮರಾಜರೇ ಕೈ ದ್ವಾಪರಯುಗದಲ್ಲಿ ಧರ್ಮನೇ ಕಾಯ್ದುಕೊಂಡು ಬಂದ. ಧರ್ಮರಾಜರೇ ಉಳಿದಿಲ್ಲಂದಾಗ ಯಾರಿಗೆ ಬೇಕು ನಿನ್ನ ಧರ್ಮ? ಸುಮ್ಮನೆ ಬಾರಲೇ.
ಚಾಳಿ ಅದೇ ಹಾಗೆ ಉಳಿದಿದೆ. ಅದು ಅದು ನಿನ್ನಂತ ಪಾಪ ತುಂಬಿದ ಪಶುಗೇನು ಗೊತ್ತಾಗಬೇಕು ಆ ಧರ್ಮದ ಬುದ್ಧಿ?
ಸುಮತಿ, ನಿನ್ನ ಧರ್ಮದ ಉಪದೇಶ ನನಗೆ ಬೇಕಾಗಿಲ್ಲ. ನಾನು ಮಾಡುವುದಲ್ಲವೋ ಧರ್ಮವೇ. ಕುಡಿದಿದ್ದು ಕುರಿ ಹಾಲ, ಕುರಿ ಹಾಲ.
ಬೆಳ್ಳಗಿರೋದು ಹಾಲು ಅಂತ ತಿಳಿದುಕೊಂಡು ಅದನ್ನು.